ಮಹಾರಥಿಕ ಬಹುಪದಾತಿ ಪರಿವೃತ ಮಹೋದ್ಗಾರಿ ಭಟ ಸಮಕ್ಷಾಂತ ವಿಜಯ ವಿಜಯ ಜವದುಳಿಸಿ ತಿರುಗಿ ರಣಭುವಿಯ ಪರಿಯ ವಿಜಯ. ಅಹಿತ ನಿವಹಯುತ ಕುರುಗ ಗಜ ಸಹಿತ ವಿರೂಪ ವಿಭವ ಮುದಿತ. ಅಹಿತ ನಿವಹಯುತ ಕುರುಗ ಗಜ ಸಹಿತ ವಿರೂಪ ವಿಭವ ಮುದಿತ. ದುಹಿನ ರೋಚಿ ಕುಲ ಮಹಾಬ್ಧಿ ನಿಖಿಲ. ಪಾರ್ಥ, ಪರಮಾತ್ಮ ದುಹಿನ ರೋಚಿ ಕುಲ ಮಹಾಬ್ಧಿ ನಿಖಿಲ ನೃಪಭರಿತ ಕುರು ವಿಷಯ ಪರಿಗಣಿತ ವಿಜಯ ವಿಜಯ ಶವದೊಳಿಸಿ ತಿರುಗಿ ರಣಭುವಿಯ ಪರಿಯ ವಿಜಯ. ಅರ್ಜುನ, ನೋಡು, ಕೌರವರ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉನ್ಮೀಲಿತವಾದ ಸಾಗರದಂತೆ ಕಾಣುತ್ತಿದೆ ನೋಡು ಪಾರ್ಥ. ಇತ್ತ ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ ಕರ್ಣ ದುಶ್ಯಾಸನರೊಡನೆ ಅಶ್ವರೂಢನಾಗಿ ಸೇನಾರಚನೆಯನ್ನು ಪರಿಶೀಲಿಸುತ್ತಿರುವನು. ಅವನ ಹಿಂದೆ ಸಿಂಧೂರಾಜನಾದ ಶಕುನಿ. ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವರಥದಲ್ಲಿ ಕುಳಿತಿರುವವರೇ ಕೌರವೇಶ್ವರನ ತೊಂಬತ್ತೆಂಟು ಮಂದಿ ಸಹೋದರರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು, ಪಾರ್ಶ್ವದಲ್ಲಿ ವಲ್ಕಲಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮನು. ಇತ್ತ ನೋಡು ಪಾರ್ಥ, ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತ ವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವರ ಸೈನ್ಯಾಧಿಪತಿ ಭೀಷ್ಮನು. ನರೆಗೂದಲಿನಿಂದ ತುಂಬಿದ ಅವನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು ನೋಡು ಪಾರ್ಥ. ಆತನು ನಿಮ್ಮ ಪಿತಾಮಹನು, ಭರತವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು ಪಾರ್ಥ.
ಆಜ್ಞೆ ಮಾಧವ. ಭೀಷ್ಮರು, ಗುರುಪಿತಾಮಹ, ಇದೋ ಇದೋ ನಿಮಗೆ ವಂದಿಸುವೆನು. ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸಿ.
ಪರಮಾತ್ಮ, ನನ್ನ ಜೀವನದಲ್ಲಿ ಎಂತಹ ಪವಿತ್ರವಾದ ಸಮಯ ಕೃಷ್ಣ, ಈಗ ನನ್ನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನೆ. ಆದರೂ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ?
ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ?
ಪರಮಾತ್ಮ, ಜನಾರ್ದನ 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 ಮಾಧವ ಮಾಧವ ಮಾಧವ. ಪರಮಾತ್ಮ, ಜನಾರ್ದನ ಹರಿ ದೀನೋದ್ಧಾರಿ ಬೇಡವಯ್ಯ ಕದನ, ಹರಿ ಬೇಡವಯ್ಯ ಕದನ, ಹರಿ ಬೇಡುವೆನು ನಿನ್ನ, ನಾ ಬೇಡುವೆನು ನಿನ್ನ. ಜನಾರ್ದನ ಹರಿ ದೀನೋದ್ಧಾರಿ ಬೇಡವಯ್ಯ ಕದನ, ಹರಿ ಬೇಡವಯ್ಯ ಕದನ, ಬೇಡುವೆನು ನಿನ್ನ, ಆ ಬೇಡುವೆನು ನಿನ್ನ.
ಪರಮಾತ್ಮ ವಾಸುದೇವ, ಕೇಳು ಕೃಷ್ಣ.
ಕೊಲಲಾರೆನು ಬಂಧು ಬಾಂಧವರನು ಕೃಷ್ಣ.
ಮಾಧವ ಕೊಲಲಾರೆನು ಬಂಧು ಬಾಂಧವರನು ಕೊಲಲಾರೆನು ಬಂಧು ಬಾಂಧವರನು ಕೊಲಲಾರೆನು ಬಂಧು ಬಾಂಧವರನು ಕೊಲಲಾರೆನು ಗುರು ಹಿರಿಯರನು. ಹೌದು ಕೃಷ್ಣ, ಕೊಲಲಾರೆನು ಗುರು ಹಿರಿಯರನು ಕೈಲಿರುವ ಗಾಂಡೀವ ಜಾರಿತು. ಪರಮಾತ್ಮ ಅರ್ಜುನ, ಕೈಲಿರುವ ಗಾಂಡೀವ ಜಾರಿತು, ಕೈಲಿರುವ ಗಾಂಡೀವ ಜಾರಿತು, ಕೈಲಿರುವ ಗಾಂಡೀವ ಜಾರಿತು, ಬೇಡವಯ್ಯ ಶರಣ ಬೇಡುವೆನು ನಿನ್ನ, ನಾ ಬೇಡುವೆನು ನಿನ್ನ. ಜನಾರ್ದನ ಜನಾರ್ದನ ಜನಾರ್ದನ.
ಏನು ಹೇಳಲಿ ಪರಮಾತ್ಮ, ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಿನಿಂದ ಬೆಂದ ತಾವರೆಯಂತೆ ಮುಖವು ಬಾಡುತ್ತಿದೆ. ಶರೀರದಲ್ಲಿ ಕಂಪನ, ರೋಮಾಂಚನವು ಹುಟ್ಟುತ್ತಿದೆ. ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ, ನಾಲಿಗೆಯು ಒಣಗುತ್ತಿರುವುದು. ಪರಮಾತ್ಮ, ನಾನು ನೋಡುತ್ತಿರುವುದೇನಲ್ಲ, ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರಲ್ಲೆಷ್ಟು ಜನರ ಧಮನಿಗಳಲ್ಲಿ ಭರತ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನೀನು ಬಲ್ಲೆಯ. ರಾಜ್ಯದ ಮೇಲಿನ ಆಸೆಯಿಂದ ನಾನೀ ನಾವಿಬ್ಬರನ್ನು ವಧಿಸಲು ಸಾಧ್ಯವಿಲ್ಲ ದೇವ, ಸಾಧ್ಯವಿಲ್ಲ. ಮೂರು ಲೋಕದ ಸಾರ್ವಭೌಮ ಪದವಿ ಸಲುವಾಗಿ ನಾನು ಈ ಗುರುವದೆಗೆ, ಜ್ಞಾತಿ ಹಿಂಸೆಗೆ ಕೈ ಹಾಕಲಾರೆ. ಬೇಡ ಮಿತ್ರ, ಬೇಡ, ನನಗೆ ಈ ಯುದ್ಧವೇ ಬೇಡ. ರಥವನ್ನು ಹಿಂತಿರುಗಿಸು. ಪಾರ್ಥ.
ಕೃತಶ್ವಾ ಕಶ್ವಲವಿದೌ ವಿಷಮೇ ಸಮುಪಸ್ಥಿತೌ.